ಎಂಗೇಜ್ಮೆಂಟ್ ವಿಡಿಯೋ ಆಲ್ರೆಡಿ ಅಲ್ಲೇ ಒಂದು ವಿಡಿಯೋ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಅದು ಏನೋ ಇದು ಸಿಸ್ಟಮಲ್ಲಿ ಇದಾಗ್ಬಿಟ್ಟು ಕರಪ್ಟೆಡ್ ಅಂತ ಬಂತು. ಅದು ಯಾವುದೇ ಕಾರಣಕ್ಕೂ ಮತ್ತು ಅದು ಓಪನ್ ಆಗೋದಿಲ್ಲ, ಮತ್ತು ಅದು ಎಕ್ಸ್ಪೋರ್ಟ್ ಆಗೋದಿಲ್ಲ. ಅದಕ್ಕೆ ತುಂಬ ಬೇಜಾರಾಯಿತು. ಒಂದು ಸತಿ ಮಾಡಿದ ವಿಡಿಯೋ ಮತ್ತೆ ಇನ್ನೊಂದು ಸತಿ ಮಾಡಿದ್ರೆ ಅದು ಅಷ್ಟು ನೀಟಾಗಿ ಬರೋದಿಲ್ಲ. ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಬೇಜಾರಾಯಿತು, ಹಿಂಗಾಯ್ತಲ್ಲ ಅದಕ್ಕೆ. ಇವಾಗ ಸ್ವಲ್ಪ ಸಿಂಪಲಾಗಿ ಎಂಗೇಜ್ಮೆಂಟ್ ಮಾಡಿ ಮುಗಿಸಿದ್ದೀವಿ. ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಬುಧವಾರ ದಿನನೇ ಎಂಗೇಜ್ಮೆಂಟ್ ಮಾಡಬೇಕಾಗಿತ್ತು. ಗೌರಿ ಗಣೇಶ ಹಬ್ಬ ಬಂದಿದ್ದರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ತವ್ರ ಮನೆಗೆ ಹೋಗಿದ್ವಿ ಹಬ್ಬಕ್ಕೆ. ನಮ್ಮಮ್ಮವರು ಗಣೇಶನ ಕೂರಿಸಿದ್ರು. ಹಾಗೆಯೇ ಅವರು ಇವಾಗ ನಾಗಪ್ಪನ ಮಾಡ್ತಾರೆ. ನಾಗಪ್ಪನ ಮಾಡಿ ಮನೇಲೆಲ್ಲ ಹಬ್ಬ ಮಾಡ್ತಾರೆ. ಚೆನ್ನಾಗಿ ಮಾಡ್ತಾ ಇರೋದ್ರಿಂದ ನಮ್ಮೂರಲ್ಲಿ ಗಣೇಶದಲ್ಲಿ ಏನು ನಾವೇನು ನಾಗರ ಅದೆಲ್ಲ ಮಾಡೋದಿಲ್ಲ. ನಾವು ದಸರಾದಲ್ಲಿ ನಾಗರು ಮಾಡ್ತೀವಿ. ನಮ್ಮ ಅಮ್ಮರ ಮನೇಲೆಲ್ಲ ಮಾಡಿರೋದ್ರಿಂದ ಅವರು ಫೋನ್ ಮಾಡಿದರು. ನನ್ನ ಮಗಳಿಗೆ ಬೇರೆ ದೊಡ್ಡವಳಿ ರಜಾ ಇರೋದ್ರಿಂದ ಹೋಗೋಣ, ರಜಾ ಬಂತು ಅಂದರೆ ಸಾಕು ಹೋಗೋಣ ಹೋಗೋಣ ಅಂತ ತುಂಬ ಆಟ ಮಾಡ್ತಿರ್ತಾಳೆ. ಅದಕ್ಕೆ ಅವ್ರಿಗೂ ಅವಾಗ ರಜಾ ಇರುತ್ತಲ್ಲ ಅಂತ ಹೇಳಿ ಎಲ್ಲರೂ ಊರಿಗೆ ಹೋಗಿದ್ವಿ. ಅದಕ್ಕೆ 2 ದಿವಸ ವಿಡಿಯೋ ಬಂದಿಲ್ಲ ಕಾರಣಾಂತರಗಳಿಂದ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮಾಡಿ ಇಟ್ಕೊಂಡಿದ್ದೆ ವಿಡಿಯೋ, 4 ವಿಡಿಯೋ ಹಾಕಬೇಕು ಅಂತ ಮಾಡಿ ಇಟ್ಕೊಂಡಿದ್ದೆ. ಆದ್ರೂ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಅಲ್ಲೇ ನನಗೆ ನೆಟ್ವರ್ಕ್ ಸಿಗೋದಿಲ್ಲ ನಮ್ಮೂರಲ್ಲಿ. ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಒಂದಿನ ಫುಲ್ ಆದರೂ ಅದು ಅಪ್ಲೋಡ್ ಆಗಲ್ಲ. ನಮ್ಮೂರಲ್ಲಿ ಚೆನ್ನಾಗಿ ಟವರ್ ಸಿಗುತ್ತೆ, ಬೇಗ ವಿಡಿಯೋಗಳು ಅಪ್ಲೋಡ್ ಆಗ್ತವೆ, ಅಲ್ಲೇ ಸಿಗೋದಿಲ್ಲ. ಅದಕ್ಕೆ ವಿಡಿಯೋಸ್ ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಎಲ್ಲರೂ ಕ್ಷಮಿಸಿ, ಕಾಯ್ತಾ ಇದ್ದೀರಾ. ಹಾಗೆ ತುಂಬ ಜನ ವಿಶ್ ಮಾಡಿದ್ರಿ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಅಂತೇಳಿ. ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ. ನಾನು ಪೋಸ್ಟ್ ಹಾಕಿದ್ದೆ, ಆದರೂ ತುಂಬ ಜನ ಎಲ್ಲ ಚೆನ್ನಾಗೆ ವಿಶ್ ಮಾಡಿದ್ದೀರಾ. ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ, ಯಾರು ಏನು ಅನ್ಕೊಳಕ್ಕೆ ಹೋಗ್ಬೇಡಿ. ಎಂಗೇಜ್ಮೆಂಟ್ ವಿಡಿಯೋ ಎಲ್ಲರೂ ತೋರ್ಸೋಕ್ಕಾಗಲ್ಲ, ಎಲ್ಲರೂ ಬಂದಿದ್ದಾರೆ. ಇವಾಗ ಯಾರ್ಯಾರು ಮೇನ್ ಮೇನ್ ಮೇನು ಅದನ್ನು ಮಾತ್ರ ತೋರಿಸ್ತಾ ಹೋಗ್ತೀವಿ. ಎಲ್ಲರೂ ಬಂದಿದ್ದಾರೆ ಎಂಗೇಜ್ಮೆಂಟಿಗೆ. ತುಂಬ ಸಲ ಹೇಳಿದ್ದೀನಿ, ನನ್ನ ಚಾನಲಲ್ಲಿ 10 ವಿಡಿಯೋ ಮಾಡೋದ್ರಿಂದನ ನನಗೆ ಒಂದು ವಿಡಿಯೋ ಮಾಡೋಕೆ ಒಂದಿನ ಫುಲ್ಲು ಇದೇ ಆಗುತ್ತೆ ಈ ರೀತಿ ಮಾಡಬೇಕಂತಂದರೆ. ಅದಕ್ಕೆ ಮೇನ್ ಮೇನ್ ಏನಿದೆ ಅದನ್ನು ಮಾತ್ರ ತೋರಿಸಿ. ಬಟ್ಟೆಗಳೆಲ್ಲನ ಹೊಸ ಬಟ್ಟೆ ಹಾಕ್ಕೊಂಡಿದ್ದೀವಿ ಅಂತ ಅಂದ್ಕೊಳ್ಳಿ. ನಾವೆಲ್ಲನ ಚೇಂಜ್ ಮಾಡೋ ಮೇನ್ ಯಾರು ಇರುತ್ತೆ ಅವ್ರದ್ದು ಮಾತ್ರ ಬಟ್ಟೆ ಎಲ್ಲ ಚೇಂಜ್ ಮಾಡ್ತೀವಿ. ಅದು ಚೇಂಜ್ ಮಾಡಿದ್ಮೇಲೆ ಆ ಕಡೆ ಈ ಕಡೆ ಹೋಗೋಕ್ಕೆಲ್ಲ ಬರೋದಿಲ್ಲ. ಸ್ಯಾರಿ ಎಲ್ಲ ಹಾಕ್ಬಿಟ್ರೆ ಆ ಕಡೆ ಈ ಕಡೆ ಕಳ್ಸೋದಕ್ಕೆಲ್ಲ ಬರೋದಿಲ್ಲ. ಹಾಗೆ ಆ್ಯಕ್ಷನ್ ಮಾಡೋಕ್ಕೂ ಅದೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಹಿಂಗೆ ಮಾತಲ್ಲೇ ಎಂಗೇಜ್ಮೆಂಟ್ ಮುಗಿಸ್ತಾ ಇದ್ವಿ. ಎಲ್ಲರೂ ಬಂದಿದ್ದಾರೆ ಇವಾಗ. ಮತ್ತು ನಮ್ಮ ಮನೇಲಿ ನನ್ನ ಮಗ, ಸೊಸೆ, ಶಾಂತಮ್ಮನ ಮಕ್ಕಳು 4 ಜನ, ಇವರು ಜಯಮ್ಮರ ಮನೆಯಲ್ಲಿ ಅವರು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ಅವರು ಎಂಗೇಜ್ಮೆಂಟ್ ಎಲ್ಲ ಖುಷಿ ಖುಷಿಯಾಗಿ ಎಲ್ಲರೂ ಮಾಡ್ತಾ ಇದ್ದಾರೆ. ಗಗನ ರಾಹುಲ್ ಎಂಗೇಜ್ಮೆಂಟ್ ತುಂಬ ಚೆನ್ನಾಗಿ ನಡೀತಾ ಇದೆ. ಇವ್ರ ಮನೆಯಲ್ಲಿ ಮನು ಸಿಂಧು ಬಂದಿಲ್ಲ ಅವರು. ಇವಾಗ ಬಂದಿರೋದು ಚೇತು ಮತ್ತು ಇವಳು ಭವ್ಯ ಬಂದಿದ್ದಾರೆ. ಅವರ ಅಜ್ಜಿನೂ ಬಂದಿಲ್ಲ, ರಾಜಮ್ಮ ಮತ್ತು ರೀತಾ ಅವ್ರನ್ನವ್ರನ್ನೆಲ್ಲ ಕರೆದಿಲ್ಲ. ಕರೆದಿರೋಂಥವ್ರೆಲ್ಲನ ಬಂದಿದ್ದಾರೆ. ಭಾಗ್ಯಮ್ಮ ಮತ್ತು ಗೊಂಬೆ ಎಲ್ಲ ಎಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲಿ ಯಾರಿದ್ದಾರೆ ಅವರೆಲ್ಲ ಬಂದವ್ರೆ. ಕೋಮಲ ಬಂದಿಲ್ಲ, ಅವಳದು ಒಂದು ಸ್ವಲ್ಪ ಜಂಬ ಜಾಸ್ತಿ ಅಲ್ಲ, ಅವಳು ಬಂದಿಲ್ಲ. ಯಾರ್ಯಾರು ಬಂದಿದ್ದಾರೆ ಅವರೆಲ್ಲ ಇವಾಗ ಜಯಮ್ಮರ ಮನೇಲಿ ಎಲ್ಲ ಬಂದಿದ್ದಾರೆ. ಇಬ್ಬರು ಮಕ್ಕಳು, ಸೊಸೆಯವರು, ಇವಾಗ ಚಂದ್ರಣ್ಣಯ್ಯ ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದವರೇ, ಸಂತೋಷವಾಗೆಲ್ಲ ಮಾಡ್ತಾ ಇದ್ದಾರೆ ಎಂಗೇಜ್ಮೆಂಟ್ನ. ನೋಡ್ತಾ ಇರ್ರಿ, ಎಲ್ಲರೂ ತೋರ್ಸೋಕ್ಕಾಗಲ್ಲ. ಇಷ್ಟರಲ್ಲಿ ಮುಗಿಸಿ ನಾವು ಈ ಎಂಗೇಜ್ಮೆಂಟ್ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನಾನು ಕೆಲವು ಸತಿ ಹೇಳಿರ್ತೀನಿ, ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ನೋಡೋಣ, ಬರ್ರಿ ತೆಗೆಸ್ಕೊ ಬರ್ರಿ ಅಮ್ಮ, ಬರ್ರಿ. ನೀನೊಂದ್ಸತಿ ಲಕ್ಷ್ಮಿ ಆಂಟಿ, ದೊಡಮ್ಮ ಬರ್ರಿ, ಬಾ ಸ್ನೇಹ, ತೆಗೆಸ್ಕೊಳ್ರಮ್ಮ. ನೀವೆಲ್ಲ ಒಂದೇ ಥರ ಸೀರೆ ಉಟ್ಕೊಂಡಿದ್ರು ನಾಲ್ಕು ಜನನು. ಎಂಥ ಸಣ್ಣ ಕಂಬ್ತಾರಲ್ಲಿ ಎಲ್ಲಾರು ಒಂದೇ ಥರ ಅಕ್ಕ ತಂಗಿಯರು ಹಂಗೆ ಹೆಂಗೆ ಕಂಬ್ತಾರೆ. <laughs> ಅಲ್ಲ ಲಕ್ಷ್ಮಕ್ಕ ಎಂತ ಚೆನ್ನಾಗಿ ಕಂಬ್ತಾರೆ ಎಲ್ಲಾನ, ಭಾಳ ಚೆನ್ನಾಗಿ ಕಂಬ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಕಂಬ್ತಾ ಇದ್ದಾರೆ ಎಲ್ಲ ಒಂದೇ ಥರ ಸೀರೆ ಉಟ್ಕೊಂಡಿರೋದಕ್ಕೂ. ಋತು ನೀನು ಅದೇ ಥರ ಉಡ್ಕೋಬೇಕಾ ಬೇಡವಾ? ನನ್ನ ಹತ್ರ ಇರಲಿಲ್ಲ ಕಣತ್ತೆ. ನನ್ನ ಹತ್ರ ಇದ್ದಿದ್ರೆ ನಾನು ಹುಡ್ಕೊಂತಿದ್ದೆ. ಸ್ನೇಹಕ್ಕಾಗ ಹೇಳ್ದೆ ಹುಡ್ಕಂತ, ನನ್ನ ಹತ್ರನ ಸೀರೆ ಇದ್ದಾವೆ ಹುಡ್ಕ ಬಾ ಅಂತಂದ್ರೆ, ಏ ಬೇಡ ನಾನು ಡ್ರೆಸ್ ಹಾಕಿ ನಿಮ್ತ ಡ್ರೆಸ್ ಹಾಕಣೈತೆ ಹುಡ್ಕೋಬೋದಾಯ್ತು ಸ್ನೇಹ ಮುಂದೆ. ಏ ಹುಡ್ಕೊಂಬಕ್ಕಾಗಲ್ಲ ಕಣಜಿ, ಯಾರತ್ತ ಅಂತ ಹೇಳೋದಕ್ಕೆ ಡ್ರೆಸ್ ಹಾಕೊಂಡಿದ್ದೀನಿ. ನನಗೆ ಸೀರೆ ಹುಡ್ಕೋಬೇಕಂದ್ರೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ. ಅಂತ ಚೆನ್ನಾಗೈತೆ ನನಗೇನೆ. ಪಾಪ ಹೆಂಗೈದ್ಯೋ. ಗುಂಡಣ್ಣ ಶಾಂತಮ್ಮಂತ ಇಂಥ ಹುಡುಗರನ್ನ ಕಂಡ್ಬಿಟ್ರೆ ಬೋಲಾಸೆ. ಹೋಗಪ್ಪ, ಸುಮ್ಮ ಶಾಂತಮ್ಮರ ಮನೆಗೆ ಇರು. ಬರ್ಲೇಣಪ್ಪ. ಕರ್ಕೊಂಡು ಹೋಗ್ತೀನಿ ಬಾರಪ್ಪ ಗುಂಡಪ್ಪ ನಮ್ಮ ಮನೆಗೆ.
ಬರ್ತೀನಿ ಹೇಳಜ್ಜಿ. ನಿಮ್ಮ ಮನೆಗೆ ಬರ್ದಂಗೆ ಇರ್ತೀನ, ಕರೆದ್ರೆ ಬರ್ದ ಏನು ಬರ್ತೀನಿ ಹೇಳು.
ಪೆನ್ನೆಲ್ಲ ಕರಿಬೇಕಿಲ್ಲ, ಹೋಗಪ್ಪ ನಿಮ್ಮ ಅಪ್ಪ ಹೆಂಗೆ ಕರ್ಕೊಂಬ ಫೋಟೋ ಹೊಡಿಸ್ಕೊಂಬಕ್ಕೆ. ಪಾಪ ಅಲ್ಲಿ ಅಡುಗೆ ತೆಗೇನೇ ಐತಿ. ಏ ಕೆಲಸ ಕಾರ್ಯ ಮಾಡೋದು ಬೋಲು ಇದಪ್ಪ. ಪಾಪ ರಪ್ಪ ಅಂತ ಬೋಲ್ ಪರ್ದಾಡ್ತೈತಿ. ಹೋಗಪ್ಪ ಒಂದು ಫೋಟೋ ತೆಗಿಸ್ಕೊಂಡಿಲ್ಲ ನಿಮ್ಮ ಅಪ್ಪಯ್ಯ.
ಅವಪ್ಪ ಯಾರು ಬಿಜಿ ಐತೆ, ಊಟದ ಸಾಲ್ನಾಗೆಲ್ಲ ಊಟ ಮಾಡ್ತಾ ಇದ್ದಾರೆ, ಬಿಜಿ ಐತೆ. ಅಲ್ಲಿ ಎಲ್ಲ ನಾನು ಶಾಸ್ತ್ರ ಮಾಡ್ಬೇಕಾದ್ರೆ ತೆಗಿಸ್ಕೊಂಡೆ, ಏನು ಬೇಡ ನಾನು ಆಮೇಲೆ ತೆಗಿಸ್ಕೊಂತೀನಿ, ಬರೋಕ್ಕಾಗಲ್ಲ ಅಂತು ಕರೆದೆ, ಬರೋಕ್ಕಾಗಲ್ಲ ಅಂತು ಎಲ್ಲ ಊಟ ಮಾಡ್ತಾ ಇದ್ದಾರೆ.
ಮತ್ತೆ ಕಲಮರು ಎಲ್ಲ ಬಂದಾರಲ್ಲಿ. ಊಟ ಮಾಡ್ತಾ ಇದ್ದಾರೆ ನಮ್ಮ ಎಲ್ಲರೂ ಬಂದಾರಮ್ಮ. ರಾಹುಲ್ ಒಂದು ಎಂಗೇಜ್ಮೆಂಟ್ಗೆ ಅವೇ ಬಂದಿಲ್ಲ, ಚೆನ್ನಾಗಿರೋ ಋಣ ಇಲ್ಲ ಮನಸ್ಸಿಂದಿಗೂ ಅವೇ ಬಂದಿಲ್ಲ ಅಷ್ಟೇನೆ. ಎಲ್ಲ ಬಂದಾರ, ಕಾಲಮ್ಮ, ಭಾಗ್ಯಮ್ಮ, ಪಾತಪ್ಪ ಎಲ್ಲರೂ ಬಂದವ್ರೆ. ಎಲ್ಲ ಮನೆಗೆ ಒಬ್ಬೊಬ್ರು ಎಲ್ಲರೂ ಬಂದವ್ರೆ. ಎಲ್ಲರೂ ಬಂದವ್ರು ಕಣಮ್ಮ. ಹ್ಞೂನಮ್ಮ, ಎಲ್ಲ ಬಂದವ್ರು. ನಾನು ಯಾರ್ಯಾರನ್ನ ಕರೆದಿದ್ನ ಎಲ್ಲರೂ ಬಂದಾರೆ. ಇವಾಗೆಲ್ಲ ನಮ್ಮ ಭಾವ, ನಮ್ಮ ದೀಕ್ಷಾ ಗಂಡ, ನಮ್ಮ ಹರ್ಷಿತಕ್ಕನ ಗಂಡ, ವರ್ಷಿತಕ್ಕನ ಗಂಡ ಎಲ್ಲರೂ ಬಂದಿದ್ದಾರೆ. ಎಲ್ಲರನ್ನೂ ತೋರ್ಸೋಕ್ಕಾಗ್ತಾ ಇಲ್ಲ, ವಿಡಿಯೋದಲ್ಲಿ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ ಇಲ್ಲಿ. ಯಾಕಂದರೆ ತುಂಬ ರಿಸ್ಕ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎಲ್ಲರೂ ಬಂದಿದ್ದಾರೆ, ಯಾರೇನು ಮಿಸ್ ಆಗಿಲ್ಲ. ಇವತ್ತು ಮಕ್ಕಳು ಇವಾಗ ಬಂದಿದ್ರು, ಫೋಟೋ ತೆಗೆಸ್ಕೊಂಡು ಹೋದ್ರು, ಎಲ್ಲ ಖುಷಿ ಖುಷಿಯಾಗಿ ಎಂಗೇಜ್ಮೆಂಟ್ ಆಯಿತು. ಏ ಅಲ್ಲಿ ಪ್ರವೀಣ್ ಅಣ್ಣನ ಕರಿಯೋಗಿ ಹೋಗು. ಋತಕ್ಕಂದನು ಪ್ರವೀಣ್ ಅಣ್ಣಂದನು ಒಂದು ತೆಗೆಸ್ತಾನ.
ಹೋಗಲ್ಲಿದ್ರೆ ಕರೆದು ಬರೋಗು. ಅಲ್ಲೇನೋ ಕೆಲಸ ಮಾಡ್ತಾ ಐತೇನೋ, ಅಡುಗೆ ಸಾಲಾಗೆಲ್ಲ ನೋಡ್ಕೊಂತ ಇದ್ದಾರೆ. ಎಲ್ಲ ಅಡುಗೆ ಕೊಡೋದು, ಬಾಳೆಹಣ್ಣು ಕೊಡೋದು, ಅವರಿಗೆಲ್ಲ ನೋಡ್ತಾ ಇದ್ದಾರೆ. ಹಾಗೆ ಮತ್ತೆ ಕೆಲಸ ಕಾರ್ಯ ಮಾಡಿದಾಗ ಯಾಕ ಪೋಡ ತೆಗಿಸ್ಕೊಂಬಕ್ಕು, ಇಂಥವಕ್ಕೆಲ್ಲ ಟೈಮೇ ಆಗಲ್ಲ. ಬಂದಾರನೇ ಸುಧಾರಿಸ್ತೀಯ ಅಮ್ಮಂಗೆ ಆಗತ್ತೆ. ಎಲ್ಲ ಅವರೆಲ್ಲ ತಾಂಬೂಲ ಅದು ಕೊಡ್ತಾ ಇದ್ದಾರೆ ಅದಪ್ಪ ಅವರೆಲ್ಲನ. ಅದಕ್ಕೆ ಇವಾಗ ಎಲ್ಲ ಇನ್ನು ಯಾರನ್ನ ತೆಗಿಸ್ಕೊಂಬರಿದ್ರು ಹೋಗ ಯಾಕ. ಲಸ್ಮಕಯ್ಯ ತೆಗಿಸ್ಕೊ ಹೋಗ್ರಿ. ನಡಿಯ ಯಾಕ ಜೇಕ ತೆಗಿಸ್ಕ. ಅಡಿಯಮ್ಮ ಅವರೇ ತೆಗಿಸ್ಕೊಂತಾರೆ. ಅವರೆಲ್ಲ ನಿಂತ್ಕೊಂಡು ಅಕ್ಕ ತಂಗಿಯರು ತೆಗಿಸ್ಕೊಂತ ಇದ್ರು ಒಂದೇ ಥರ ಸೀರೆ ಉಡ್ಕೊಂಡು. ಎಲ್ಲ ಚೆನ್ನಾಗಿ ಕಾಣ್ತಾರಮ್ಮ. ಎಂತ ಚೆನ್ನಾಗಿ ಕಾಣ್ತಾರ ಲಸ್ಮಕ್ಕ, ಒಂದೇ ಥರ ಸೀರೆ ಉಡ್ಕೊಂಡು. ನೋಡಕ್ಕೆ ಕಣ್ ಸಾಲ್ದೆ ಹೇಳ, ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ ಒಂದೇ ಥರ ಸೀರೆ ಉಡ್ಕೊಂಡಿರೋದು.
ಮಕ್ಕಳನ್ನೆಲ್ಲ ಒಂದ್ಸತಿ ಕರ್ಕೊಂಬರ್ಬೇಕಾಗಿತ್ತು. ಎಲ್ರೂ ಕರ್ಕೊಂಬರ್ರಿ. ಹ್ಞೂ, ದೀಕ್ಷಕ್ಕ ಅವರು ಮಕ್ಳು ಬಂದವರೆಲ್ಲ, ಮಕ್ಳು ಅವರು ಎಲ್ಲರನ್ನೂ ಕರ್ಕೊಂಬಂದ್ಬಿಡಿ. ಎಲ್ಲರನ್ನೂ ಒಂದ್ಸತಿ ತೆಗ್ಸೋಣ. ಹ್ಞೂ, ನಾವೆಲ್ಲ ಒಂದ್ಸತಿ ತೆಗೆಸ್ಕೊಬಿಟ್ರೆ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಒಂದು ಫೋಟೋ ತೆಗ್ಸೋಣ.
ನಿಮ್ಮ ಫ್ಯಾಮಿಲಿ ಒಂದ್ಸತಿ ಎಲ್ಲರನ್ನೂ ತೆಗಿಸ್ರಿ. ನೀವೆಲ್ಲನ ಒಂದ್ಸತಿ ತೆಗಿಸ್ಕೊಬಿಡ್ರಿ. ನೀನು, ನಿಮ್ಮ ದಣಮಯ್ಯ, ನಿಮ್ಮ ಆಂಟಿ, ನಿಮ್ಮ ಆಂಟಿ ಮಕ್ಕಳು, ನಿಮ್ಮ ಅಜ್ಜಿ, ಎಲ್ಲ ನೀವೆಲ್ಲ ಒಂದು ಪಟ್ಟು ತೆಗಿಸ್ಕೊಬಿಡ್ರಿ. ದೀಕ್ಷಮ್ಮನ ಮಕ್ಕಳು, ವರ್ಷಿತಮ್ಮನ ಮಕ್ಕಳು ಎಲ್ಲರೂ ಒಂದ್ಸತಿ ತೆಗಿಸ್ಕೊಬಿಡ್ರಿ, ಚೆನ್ನಾಗಿರುತ್ತೆ. ಎಲ್ಲರೂ ಒಂದ್ಸತಿ ತೆಗಿಸ್ಕೊಂಡ್ರೆ ಫ್ಯಾಮಿಲಿದ ಚೆನ್ನಾಗಿರುತ್ತೆ. ಇವ್ರು ಒಂದು ಪಟ್ಟು ತೆಗ್ಸಿರಾತು. ಗುಂಡಪ್ಪನೂ ಗಗನಮ್ಮ ಅವ್ರ ಅಪ್ಪಯ್ಯ ಅವ್ರನ್ನೆಲ್ಲನೂ ಒಂದ್ಸತಿ ತೆಗ್ಸಿರಿ. ಅವ್ರ ಫ್ಯಾಮಿಲಿ, ನಿಮ್ಮ ಫ್ಯಾಮಿಲಿ, ಎಲ್ಲ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಒಂದೇ ತೆಗೆನೆ ನೋಡೋಕೆ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಅಂತ ತೆಗಿಸ್ತಾರೆ ಎಲ್ಲಾನು. ಫ್ಯಾಮಿಲಿ ಫೋಟೋ. ಜೋಡಿ ಮಾತ್ರ ಸೂಪರ್ ಆಗೈತೆ. ಅಲ್ವೇನಜ್ಜಿ, ಎಷ್ಟು ಚೆನ್ನಾಗೈತೆ ಜೋಡಿ ಮಾತ್ರ. ನಮ್ಮ ಜೋಡಿ ಎಷ್ಟು ಚೆನ್ನಾಗೈತೆ. ಇವಾಗ ನಮ್ಮ ಎಂತ ಚೆನ್ನಾಗಿ ಕಾಮತ್ತೆ ಹಂಗೇನೆ. ಇಬ್ರಾಗ ಬಿಡು, ಏಳು ಮಾಡಿಸಿದ ಜೋಡಿ ಆಗೈತೆ. ಬಟ್ಟೆ ಎಲ್ಲ ಚೆನ್ನಾಗಿ ಕಾಣುತ್ತೆ, ಚೆನ್ನಾಗೈತಮ್ಮ. ಜೋಡಿ ಮಾತ್ರ ಸೂಪರ್ ಕಾಮುತ್ತೆ. ಏಳು ಮಾಡಿಸ್ದಂಗೈತಲ್ಲ ಶಾಂತಮ್ಮ. ಏ ಬಿಡು, ಭಾಳ ಚೆನ್ನಾಗೈತೆ ಹುಡುಗಿ ಮಾತ್ರ. ನನಗೇನ ಭಾಳ ಇಷ್ಟ ಆತಮ್ಮ. ಎಷ್ಟು ಚೆನ್ನಾಗೈತೆ ಹಂಗೆ. ಅವನು ಚೆನ್ನಾಗಿದ್ದಾನೆ, ಅವಳು ಚೆನ್ನಾಗಿದ್ದಾಳೆ. ಸಂಗೀತಮ್ಗೆ ಒಳ್ಳೆ ಸಸಿ ಸಿಕ್ಕಿಳ ಆಯ್ತಾ ಹೆಂಗಾನ. ಹೆಂಗ ಬಿಡತ್ತ. ಅದಕ್ಕೆ ಮತ್ತೆ ನಾವೊಬ್ರಿಗೆ ಒಳ್ಳೇದೇ ಮಾಡಿದ್ರೆ ದೇವರೊಬ್ರಿಗೆ ನಮ್ಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳೋದು. ಇವತ್ತು ನೋಡು, ಯಾರು ಎಷ್ಟು ಕೆಟ್ಟದ್ದು ಬಯಸಿರ್ ಸಂಗೀತಮ್ಗೆ. ಆದರೆ ಇವತ್ತು ನಾನು ನಮ್ಮ ಸಂಗೀತಮ್ಮ ಮದುವೆ ಆದಾಗಿಂದಲೂ ನಮ್ಮ ಸಂಗೀತಮ್ಮ ಏ ಬಿಡು ಆಗಿದೆ ವಾಸಿ ತಮ್ಮ ತಮ್ತೀನಿ ಹೊರ್ತನು ನೋಡು, ನಾನು ಯಾವತ್ತಿಂದಲೂ ಹಂಗೇನೆ. ಯಾವತ್ತಿಂದಲೂ ಚೆನ್ನಾಗೈತೆ ಮದುವೆ ಆದಾಗಿಂದಲೂ. ಹೆಂಗ ಎಲ್ಲರೂ ಚೆನ್ನಾಗಿ ಇಟ್ಕೊಂಡು ಹೋದ್ರ ಆತು. ಸೊಸೆ ಮಗ ಇನ್ಯಾರು ಇದ್ದಾರೆ? ಇರೋನೊಬ್ಬ ಮಗ, ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಬಿಡಪ್ಪ. ಹೆಣ್ಣು ಹುಡುಗಿ ಇದ್ದಾಳೆ ಅಂಬಾಕಿ, ಹೆಣ್ಣು ಹುಡುಗಿಲ್ಲ, ಇನ್ನೊಬ್ಬ ಗಂಡು ಹುಡುಗಿಲ್ಲ, ಯಾರು ಇಲ್ಲ. ಯಾಳೊಬ್ಳು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾರು ಏನೋ ಮಾತಾಡಲ್ಲ. ಅಷ್ಟೇ, ಚೆನ್ನಾಗಿದ್ರೆ ಸಾಕು ಯಾರನಾತು. ತುಂಬ ಅಂದರೆ ತುಂಬ ಗ್ರ್ಯಾಂಡಾಗಿ ಎಂಗೇಜ್ಮೆಂಟ್ ಸೆಲೆಬ್ರೇಷನ್ ಆಯಿತು. ವಿಡಿಯೋದಲ್ಲಿ ಮಾತ್ರ ಸಿಂಪಲಾಗಿ ತೋರಿಸಿದ್ದೀವಿ. ತುಂಬ ಗ್ರ್ಯಾಂಡಾಗಿ ಎಲ್ಲರೂ ಇಲ್ಲಿ ಆಗದೆ ಇಲ್ದವರೆಲ್ಲ ಹೊಟ್ಟೆ ಉರ್ಕೊಂಡು, ಈ ದೀಪ ದೊಡಮ್ಮ, ದೀಪ ಇವರೆಲ್ಲ ಹೊಟ್ಟೆ ಉರ್ಕೊಳ್ಳೋ ಥರ ತುಂಬ ಗ್ರ್ಯಾಂಡಾಗಿ ಆಯಿತು. ವಿಡಿಯೋದಲ್ಲಿ ಮಾತ್ರ ಸಿಂಪಲಾಗಿ ತೋರಿಸಿದ್ದೀವಿ. ನೀವೆಲ್ರಿಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ರಿಗೂ thank you.